ಹೇ ಗಾಯ್ಸ್, ಎಲ್ರಿಗೂ ನಮಸ್ತೆ. ನಾನು ನಿಮ್ಮ ಮಾಂತೇಶ್ ಬಾರಮಡಿ ಮಾತಾಡ್ತಾ ಇರೋದು. ಇಲ್ಲಿ ನೋಡಿ, ನಮ್ಮ ಮನೇಲಿ ಬಿಸಿ ಬಿಸಿ ಪುರಿ ರೆಡಿ ಆಗ್ತಾ ಇದ್ದಾವೆ. ಓ, ಎಲ್ರಿಗೂ good morning, have a nice day. Breakfast ಮಾಡಿ ಅಂತ ಹೇಳುತ್ತಾ ನೋಡಿ, ಪುರಿ ಮಾಡುವ ವಿಧಾನವನ್ನು ತಿಳ್ಕೊಳ್ಳಿ. ಸೊ ಇವತ್ತು ಮಾಡೋಕ್ಕೇನು ಕೆಲಸ ಇರಲಿಲ್ಲ, ಅದಕ್ಕೆ ಫೋನನ್ನು ತೆಗೆದುಕೊಂಡು ಈ ಪುರಿಗಳು ಚೆನ್ನಾಗಿ ಕಾಣಿಸಿದ್ವು. ಆದರೂ ಇದರಲ್ಲಿ ಎಷ್ಟು ಜೊಂಡ್ಗ ಇದ್ದಾವೆ ಅಂತ ಗೊತ್ತಿಲ್ಲ.
ಅಂಥದೆಲ್ಲ ಮಾತಾಡ್ತಿರಲ್ರಿ.
ಅಂದರೆ ಮೊನ್ನೆ ಊಟದಲ್ಲಿ ಒಂದು ಜೊಂಡ್ಗ ಬಂದುಬಿಟ್ಟಿತ್ತು, ಅದಕ್ಕೋಸ್ಕರ ಗಾಯ್ಸ್. ವಿಜಯ್ ಬಂದ ನೋಡಿ, ಪುರಿಗಳು ಚೆನ್ನಾಗಾಗಿದ್ದಾವೆ ಅಪ್ಪ ಅಂತ ಹೇಳಿದ. ಆಗ ನಾನು ಕ್ಯಾಮ್ರಾ ತೆಗೆದು ತೋರಿಸ್ಬಿಡೋಣ ಕಣೋ, ಮನೇಲಿ ಕೂಡ ಈ ಥರ ಪುರಿ ಮಾಡ್ಬೋದು ಅಂತ ಹೇಳ್ಬಿಡೋಣ ಕಣೋ ಅಂದೆ.
ಅಜ್ಜಿ ಎಲ್ಲದಾರ
ಸೋಯ್ ನೋಡಿ, ಉಬ್ಬಿದೆ ಉಬ್ಬಿದೆ
ಹ್ಞೂ, ಹೇಳು ಹೇಳು. ಇದು ಹೌದಾ, ಉಬ್ಬಿದೆಯಾ? ಒಂದ್ಸಲಿ ತೋರಿಸು, ಈ ಥರ ಪಳ್ಳಿದೆ ಅಂತ ತೋರಿಸ್ಬೋದಲ್ಲ,
ನೋಡಿ ನೋಡಿ.
ಹಿಂಗೆ ತೋರಿಸ್ಬೋದಲ್ಲ ತೆಗೆದು. ಓ ನೋಡಿ ಗಾಯ್ಸ್, ನಿಜವಾಗ್ಲೂ ಉಬ್ಬಿದೆ ಗಾಯ್ಸ್, ಚೆನ್ನಾಗಿದೆ. ಅಂದರೆ ಪಳ್ ಪಳ್ಳಾಗಿದೆ, ತಿನ್ನೋಕ್ಕೆ ಚೆನ್ನಾಗಿ ಆಗಿರುತ್ತೆ.
ಸೋಯ್ ನೋಡಿ, ಇಲ್ಲಿ ನೋಡಿ, ಎಷ್ಟು ಉಬ್ಬಿದೆ, ತುಂಬಾನೇ ಉಬ್ಬಿದೆ.
ಏನು? ಓ, ತುಂಬಾ ಉಬ್ಬಿ ಬಿಟ್ಟಿದೆ ಗಾಯ್ಸ್, ಸೂಪರ್ ಆಗಿದೆ.
ಇವಾಗ ತೆಗ್ದಿದ್ದು ಅದು.
ಓ, ಇಲ್ಲಿ ಚಟ್ನಿ ಬೇರೆ ಇದೆ ಗಾಯ್ಸ್, ಇದನ್ನು ಹಚ್ಕೊಂಡು ಮೆಲೇಕಂತ. ಸರಿ, ನಗೆ ನಗೆ. ಕುಕ್ಕರ್ ಒದರ್ತಾ ಇದೆ, ಕುಕ್ಕರ್ ಸೀಟಿ ಬೇರೆ ಕಿತ್ತೋಗಿದೆ. ಏನು ಮಾಡೋಕ್ಕಾಗಲ್ಲ ಗಾಯ್ಸ್, ನಾವು ಬಡವರು.
ಬನ್ನಿ ಬನ್ನಿ.
ಬಾ ವಿಜು, ಎಲ್ಲಿ ಬರಲಿ? ಹಾಂ, ಏನು ಹೇಳ್ತೀಯ?
ರೌಂಡ್ ಅಂತ ಹೇಳಿ ಪೂರಾ
ಸೋಯ್ ಗಾಯ್ಸ್ ನೋಡಿ,
ಹ್ಞೂ, ಏನು ನೋಡಿ,
ಸೋಯ್ ಗಾಯ್ಸ್ ಇತ್ತು ತಿಂದ್ರನು ಕೂಡ ಉಬ್ಬಿದೆ ನೋಡಿ.
ಒಂಥರ ಹಂಗೆ ಪುರಿ ಉಬ್ಬೇ ಇರ್ತವೆ.
ಪೂರಾ ಇನ್ನೊಂದು ತೋರ್ಸು.
ಏನಾದರೂ ಹೇಳ್ತೀಯ? ಸ್ಕೂಲ್ ಯಾವಾಗ ಸ್ಟಾರ್ಟು ನಿಂದು?
ಹತ್ತು ಜ್ಯೂಸು
ಇನ್ನೂ ಹತ್ತು ದಿವಸ ಹತ್ತು ದಿವಸ ಅಂತ ಇಡೀ ವರ್ಷನೇ ಕಳೆದು ಬಿಡೋಂಗಿದ್ದಾನೆ ಅವನು. ಯಾವಾಗ ಕೇಳ್ತೀರ ಅವಾಗ ಹತ್ತು ದಿವಸ, ಇನ್ನೂ ಹತ್ತು ದಿವಸ ಬಿಟ್ಟು ಹೋಗ್ತೀನಿ ಸ್ಕೂಲ್ಗೆ ಅಂತ ಹೇಳ್ತಾನೆ ವಿಜಯ್. ಇನ್ಮೇಲೆ ಸ್ಟಾರ್ಟ್ ಆಗುತ್ತೆ.
ಇಪ್ಪತ್ಮೂರ ಒಂದು ಸಾವಿರ ಜನ.
ಹಾಂ, ಈಗ ನಾಳೆ ಮಂಡೆಯಿಂದ ಹೋಗ್ತಾನೆ ಅಲ್ಲ ಸ್ಕೂಲ್ಗೆ, ಹೋಗಿ ಬರ್ತಾನೆ ಅಲ್ಲ ವಿಜಯ್?
ಹ್ಮ್
ಹ್ಞೂ.
ಇಲ್ಲ
ವಿಜಯ್ ಅಲ್ಲಿ ಚಡ್ಡಿಗೆ ಹಿಂಗೆ ಕೈ ಹಚ್ತಾ ಹಚ್ಚಿದಾಗ ನನಗೇನು ಅನ್ನಿಸ್ತು, ಇವ್ನು ಬೇರೆನೇ ಮಾಡ್ತಾನೇನೋ ಅಂತ ಕ್ಯಾಮ್ರಾ ತೆಗೆದೆ. ಅವನು ಹೇಳ್ದ, ಇಲ್ಲಪ್ಪ ಚಡ್ಡಿನ ಸೀದಾ ಮಾಡ್ಕೋತಾ ಇದ್ದೆ, ನೀನು ತಪ್ಪು ತಿಳ್ಕೊಂಡೇನೋ ಅಂತಂದ.
ನೋಡು ನೋಡಿ
ಇಲ್ಲಿ ನೋಡಿ ಪೂರಿ. ಏನು ಗಾಯ್ಸ್, ನಿಮಗೂ ಕೊಡ್ತಿದ್ವಿ ಪಾಪ, ಎಲ್ಲಿದ್ದೀರೋ ಏನೋ. ಅಲ್ಲೇ ಅಂಗಡೀಲಿ ಹೋಗಿ ತಿಂದ್ಬಿಡಿ ಪ್ಲೀಸ್.
ನಾವು ಅಂಗಡಿಯಲ್ಲೆಲ್ಲ ತಿನ್ನಲ್ಲ ಗಾಯ್ಸ್, ಅದಕ್ಕೋಸ್ಕರನೇ ಮನೆಯಲ್ಲೇ ಮಾಡಬೇಕಾಗತ್ತೆ. ಮನೇಲಿ ಮಾಡಿರೋದೇ ಕರೆಕ್ಟಾಗಿ ತಿನ್ನಲ್ಲ, ಇನ್ನು ಅಂಗಡಿಗೆ ಹೋಗಿ ತಿನ್ನೋದು ಚೆನ್ನಾಗಾದರೆ ಒಂದೆರಡು ಪುರಿಗಳನ್ನ ಅಥವಾ ಇಡ್ಲಿ ದೋಸೆ. ನೋಡಿ ಕುಕ್ಕರ್ ಸೌಂಡು ಹಂಗೆ ಮ್ಯೂಸಿಕ್ ಬಂದಾಗ ಬರುತ್ತೆ. ಮತ್ತೇನಂತೀರ ಗಾಯ್ಸ್, ಎಲ್ಲರೂ ಸಪೋರ್ಟ್ ಮಾಡಿ ಒಂದು ಚಾನಲ್ಗೆ.
ಸೊ ಹೇಗಾಗಿ ನಾವು ವಡಾನ್ನ ಮಾಡ್ತಾ ಇದ್ದೇವೆ.
ನಾವು ವಡ ಅಲ್ಲ ಕಣೋ, ಏನದು ಕರೆಕ್ಟಾಗಿ ಹೇಳೋ.
ವಡಾನು ಮಾಡ್ತಾನ.
ವಡಾನು ಮಾಡ್ತೀಯೇನೋ?
ಹ್ಮ್
ರೆಡಿ ಆಗಿದೆ? ಓ, ವಡ ಕೂಡ ರೆಡಿ ಆಗುತ್ತೆ ಅಂತೆ.
ಅಲ್ಲೋಡ ಮಾಡಿ.
ದೂರ ಸರಿ ವಿಜಯ್.
ಓ, ವಡದ ಹೆಚ್ಚ ಇಲ್ಲಿದೆ ನೋಡಿ. ಆಲೂಗಡ್ಡೆ,
ಹಾಲಲ್ಲ ಗಾಯ್ಸ್,
ಆಲೂಗಡ್ಡೆ ವಡಾನ
ಆಲೂಗಡ್ಡೆ ವಡಾನೇ ಬರ್ಗರ್ ಒಳಗೆ ಹಾಕ್ತಾರೆ ಅಲ್ವಾ?
ಅಂದರೆ ಬರ್ಗರ್ ಮಾಡ್ತಿದೀಯಾ ವಿಜಯ್?
ಹ್ಞೂ,
ಪಿಜ್ಜಾ ಬರ್ಗರ್ ಎಲ್ಲ ಮಾಡಿಬಿಡ್ತಾನೆ ಗಾಯ್ಸ್. ಅಲ್ಲ, ಮೊನ್ನೆ ಏನು ಮಾಡಿದ್ದೆ ಹೇಳು
ಮೊನ್ನೆ ಮೊನ್ನೆ ಜಾಮೂನು ಮಾಡಿದ್ದೆ.
ರೀಸೆಂಟಾಗಿ? ಮೊನ್ನೆ ಏನೋ
ಮೊನ್ನೆ ಜಾ
ಇದು ಕೇಕ್ ಮಾಡಿದ್ಯಲ್ಲ ನಿನ್ನೆ.
ಕೇಕ್,
ಕೇಕು, ಯಾವ ಕೇಕ್ ಅದು?
ಅದು ಚಾಕ್ಲೇಟ್
ಚಾಕ್ಲೇಟ್ ಕೇಕನ್ನು ಮಾಡಿದ್ದ ಗಾಯ್ಸ್, ತುಂಬ ಚೆನ್ನಾಗಿ.
ಚಾಕ್ಲೇಟ್ ಚಾಕ್ಲೇಟ್ ಅಲ್ಲ ಗಾಯ್ಸ್, ಬಿಸ್ಕೆಟ್ ಕೇಕ್ ಮೇಲೆ ಚಾಕ್ಲೇಟ್ ಹಾಕಿದ್ದೇವೆ. ಆ ಚಾಕ್ಲೇಟ್ ಕೇಕ್ ತರ ಅನಿಸ್ತಾ ಇತ್ತು.
ಓ ನೈಸ್ ನೈಸ್, ತುಂಬ ಚೆನ್ನಾಗಿ ಹೇಳ್ತಾನೆ ನೋಡಿ. ವಡ ಕೂಡ ರೆಡಿ ಆಯ್ತು.
ಎರಡು ಆಗ್ತವೆ.
ಇಲ್ಲ, ಇದು ವಡಾಪಾವ್ ಮಾಡೋಕ್ಕೆ ಅಲ್ಲ, ವಡಾಪಾವ್ ವಿಜಯ್ ಮಾಡಿಕೊಡ್ತಾನೆ ಎಲ್ರಿಗೂ ಅಲ್ಲ ವಿಜಯ್? ವಿಜಯ್ ಮಾಡಿ ನೀನು ಕೊಟ್ಟಿದ್ದೆಲ್ಲ, ಮತ್ತೇನೇನು ಕೊಟ್ಟಿದ್ದೆ ಹೇಳು.
ಬರ್ಗರ್ ಬರ್ಗರ್ ಅಂಗಡಿ ಇಟ್ಟಿದೆ ಗಾಯ್ಸ್ ಮೊನ್ನೆ, ಯಾರು ಬರ್ಲೇ ಇಲ್ಲ. ಮನೆ ಮುಂದೆ ಬರ್ಗರ್ ಅಂತ ಬೋರ್ಡ್ ಹಾಕಿದ್ದೆ, ಬರ್ಲೇ ಇಲ್ಲ ಯಾರು.
ಏ ಆದರೂ ಯಾರಿಗೋ ಕೊಟ್ಟು ಬಂದಿಲ್ಲ ಹೇಳುವ ಅದನ್ನ, ಯಾರ್ಯಾರಿಗೋ ಕೊಟ್ಟು ಬಂದಿಲ್ಲ ಹೇಳ ನೋಡೋಣ.
ಸೊ ಗಾಯ್ಸ್, ಒಬ್ರು ಬೇಡಿದ್ರು, ಒಬ್ರೇ ಒಬ್ರು ಬೇಡಿದ್ರು, ಕೊಟ್ಟು ಬಂದೆ.
ಯಾರವರು?
ಯಾರು ಬರ್ತಾನೆ ಗೊತ್ತಿಲ್ಲ ನಿಮಗೆ.
ಯಾರು ಅಂಟಿ? ಯಾರ?
ಕನ್ನಡ.
ಹಾಕು ಹಾಕು. ಹಾಂ
ನೋಡಿ ನಮ್ಮ ಫ್ರಿಜ್
ಹಾಂ, ಫ್ರಿಜ್ಜು, ಡಬ್ಬ ಫ್ರಿಜ್ಜು ಆದರೂ ವರ್ಕ್ ಆಗುತ್ತೆ, ಅದು ಇಂಪಾರ್ಟೆಂಟು ಅನ್ಕೊಂಡಿದ್ದೀವಿ.
ಚಾಲು ಆಗಿದೆ. ಸೊ ಗಾಯ್ಸ್, ನಿಮ್ಗೆ ಇನ್ನೊಂದು ತೋರಿಸ್ತೀನಿ ಬನ್ನಿ.
ಏನು ತೋರಿಸ್ತಾನಂತೆ ನೋಡಿಯಪ್ಪ, ಏನದು ಅಂದರೆ ಈ ಹ್ಞೂ ಹೌದಾ, ಈ ಬಟನ ಅಂದರೆ ನೋಡಿ.
ಸೊ ಗಾಯ್ಸ್, ಇಲ್ಲೊಂದು ಬಟನ್ ಇದೆ, ಇದು ಒತ್ತಾನ ಬಂದಾಗುತ್ತೆ ನೋಡಿ. ಸೊ ಗಾಯ್ಸ್ ನೋಡಿ, ಈ ಬಟನ್ ಅನ್ನ ಒತ್ತಾನ ಬಂದಾಗುತ್ತೆ
ಹಾಂ ಹಾಂ, ಅದು ಹೆಂಗೆ ಗೊತ್ತೇನೋ, ಈ ಡೋರ್ ಹಾಕಿದಾಗ ಲೈಟು ಸುಮ್ಮನೆ ಕರೆಂಟ್ ಹತ್ತಬಾರ್ದಂತ, ಬಲ್ಬ್ ಹತ್ತಿರಬಾರ್ದಲ್ಲ, ಅದಕ್ಕೋಸ್ಕರ.
ನೋಡಿ.
ಹ್ಞೂ ಓಕೆ, ಗೊತ್ತಾಯ್ತು ಬಿಡಪ್ಪ.
ಎಷ್ಟು ಈಸಿ ಆಗಿದೆ.
ಎಷ್ಟು ಈಸಿಯಾಗಿದೆ. ಅದನ್ನು ಡಿಫಿಕಲ್ಟ್ ಮಾಡ್ಬೇಕು ತಾನೇ ನೀನು.
ಹಾಂ, ಇರೋ.
ಬಿಡ, ಹೆಂಗ್ ಮಾಡ್ಬೇಡ.
ನೋಡಿ, ವಡ ಮಾಡೋಕ್ಕೋಸ್ಕರ, ವಡ ಪಾವ್ ಮಾಡೋಕ್ಕೋಸ್ಕರ ವಿಜಯಂದು ರೆಡಿ ಆಯಿತು ಇಲ್ಲಿ. ಆಮೇಲೆ ಪುರಿಗಳು ಬ ಸಾಕಾಗಷ್ಟಿದ್ದಾವೆ. ಮೆಸೇಜಲ್ಲಿ ಕಳಿಸ್ಬೇಕಾ?
ಏನಂದ್ರಿ?
ಹೆಂಗೆ ಉದುರ್ತಾ ಇದೆ ಇಲ್ಲಿ. ಪುರಿ ರೆಡಿ ಆಗ್ತಾ ಇದೆ ಇಲ್ಲಿ. ವಿಜಯ್ ಅದನ್ನು ಎಲ್ರಿಗೂ ಕೊಡ್ತಾನೆ ಅಲ್ಲ ವಿಜಯ್?
ನೀವು ಅಂದ್ರೆ ನಿಮಗೆ ಕೊಡುತ್ತೇವೆ. ಅಡ್ರೆಸ್ ಇದೆ ಗಾಯ್ಸ್,
ಅಡ್ರೆಸ್ ಏನು?
ಅಡ್ರೆಸ್
ಹಾಂ,
ಬಾರಾಮಣಿ.
ಅವ್ರಿಗೆ ಅಡ್ರೆಸ್ ಹೇಳ್ಬೇಕಪ್ಪ.
ಅಡ್ರೆಸ್ ಹೇಳ್ಬೇಕಾ ಅವರು?
ಅವರೆಲ್ಲ ಇವನೇ ಹೇಳ್ತಾನಂತ್ರಿ ಅವ್ರಿಗೆ.
ಅವ್ರದ್ದು ಅಡ್ರೆಸ್ ಹೇಳ್ತೀಯಾ?
ಬೇಗ ನಾನು ನಮ್ಮ ಮನೆ ಅಡ್ರೆಸ್ ಅನ್ನು ಹೇಳ್ತೀನಿ, ನೀವು ಬಂದೇ ತಿಂದ್ರಿ.
ಹಾಂ, ಓ ಇದು ಚೆನ್ನಾಗಿದೆ. ಹೇಳ.
ಬಾರಾಮಣಿ ಗಾಯ್ಸ್.
ಏ ಏರಿಯಾ ಅದನ್ನ ಹೇಳ್ಬೇಕಲ್ಲ ಮತ್ತೆ ಕರೆಕ್ಟಾಗಿ. ಏರಿಯಾ ಅದು ಯಾವ ಏರಿಯಾ, ಏನು, ಎಲ್ಲಿ, ಎತ್ತ ಅಂತ, ಯಾವ ರೋಡು?
ನಮ್ದು ಬಿಜಾಪುರ ಸೈಕಲ್ ರೋಡು.
ಹಾಂ, ನೆಕ್ಸ್ಟ್ ಅಲ್ಲಿ ನಿಂತ್ಕೊಂಡು ಹೇಳು. ಮತ್ತೆ ಪುರಿ ತಿನ್ನಕ್ಕೆ ಬರ್ಬೇಕಂದ್ರೆ ಹೇಳ್ಬೇಕಪ್ಪಾಜಿ.
ಸೋಗಾಜ್ ನಮ್ಮ ನಮ್ಮ ಅಡ್ರೆಸ್ಸು ಬಾರಾಮಣಿ. ನಮ್ಮ ನಾವು ಇದ್ದಿದ್ದು ವಿಜಯಪುರ.
ವಿಜಯಪುರ. ನಿನ್ನ ಹೆಸರು? ನಿಂತ್ಕೋಬಾರ.
ನನ್ನ ಹೆಸರು ವಿಜಯ್ ವಿಜಯಪುರ.
ಮತ್ತು ನೀನು ನೀನು ಎಲ್ರಿಗೂ ಕೊಡ್ತೀಯಾ ಬಂದವ್ರಿಗೆ?
ಹಾಂ,
ಏನೇನು ಕೊಡ್ತೀಯಾ?
ಅವು ಎಲ್ಲ
ಅದು ಹೇಳ್ಬೇಕು ಕರೆಕ್ಟಾಗಿ.
ಮತ್ತೆ ವಡ, ಬರ್ಗರ್ ಎಲ್ಲ ಕೊಡ್ತೀನಿ
ಫ್ರೀ ಆಗಿಯೋ ಅಥವಾ ದುಡ್ಡು ತಗೊಂಡು?
ಫ್ರೀ.
ಯಾಕೋ ಫ್ರೀ?
ಯಾಕಂದ್ರೆ ಯಾಕಂದ್ರೆ ಮಂದಿ ಒಬ್ಬರು ರೊಕ್ಕ ತಂದಿರಲ್ವಾ, ಅದಕ್ಕೆ.
ದುಡ್ಡು ಇರಲ್ವಲ್ಲ ಅದಕ್ಕಂತೆ. ನೋಡಿ ಗಾಯ್ಸ್, ಅವನು ನಿಮಗೆ ಮನೆಗೆ ಬಂದರೆ ಇದು ಏನೋ ಪುರಿ ಅದು ಇದು ತಿನ್ನಿಸ್ತಾನಂತೆ ನೋಡಿ.
ಆಯ್ತು ರೀ, ಹ್ಞೂ, ಹಾಕಿಟ್ಟಿವಿ.
ಪುರಿ ರೆಡಿಯಾಗಿದೆ, ತಿನ್ಬೇಕು. ಏನು ಮಾಡಬೇಕು ಗಾಯ್ಸ್, ಹರಿದು ಹಂಚಿ ತಿನ್ಬೇಕಂತಾರಲ್ಲ ಹಾಗೆ. ಅಲ್ಲೇ ಹೋಟೆಲಲ್ಲಿ ತಿನ್ನಿ. ಇಲ್ಲೇನೋ ಮಾಡ್ತಿದ್ದಾನೆ ವಿಜಯ್ ನೋಡಿ. ಡೋರ್ ಅದು ಹೊರಗಡೆ ಹೋಗಿ
ಏ ಯಾಕೋ?
ವಿಂಡೋ. ವಿಜು ಧೂಳು ಬಿತ್ತು
ಸಾಕು ಬಿಡ್ರಿ.
ನೋಡಿ. ಹಾ ಬಾ. ಏ ವಿಜಯ್, ವಿಜಯ್ ಮತ್ತೇನು ಮಾಡ್ತಿಲ್ಲ? ವಡಾಪಾವ ಅದನ್ನ ಹೇಳ್ಬೇಕು ತಾನೆ.
ವಡಪಾವನ್ನ ನಿಮ್ಮ ನೀವು ಬಂದ್ರೆ ಕೊಡ್ತೀನಿ.
ಮುಟ್ಬೇಡ ಅಪ್ಪಾಜಿ.
ಎಲ್ಲ ಮುಟ್ಟಿಗೆ
Guys, thank you so much, love you all, take care, bye guys. ಮತ್ತೆ ಸಿಗುವ ಈ ಒಂದು ವಿಡಿಯೋ. ಹಾಂ ಹಾಂ ಹೇಳಿ.
ಬೇಡ ಬೇಡ ಬಿರಿಯಾನಿ. ಇಲ್ಲಿ ನೋಡಿ ಈಗ ಜಂಪಿಂಗ್.